Hi hello friends, welcome back to another vlog. ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಕ್ರಿಸ್ಮಸ್ ಹಾಲಿಡೇಗಿನ ಮುಂಚೆ, ಯಾಕಂದರೆ ನಾನು ಹಾಲಿಡೇಸ್ ಇರೋದ್ರಿಂದ, ಮಕ್ಕಳು ಸ್ಕೂಲ್ ರಜೆ ಇರೋದ್ರಿಂದ ವೀಡಿಯೋ ಯಾವುದೂ ನಾನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಅದರಿಂದ ಇವತ್ತು ಆ ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಬಿಟ್ಟು ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಶುಕ್ರವಾರ ಬೆಳಗ್ಗೆ ನಾನು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಒಂದು ಸ್ವಲ್ಪ, ಇವಾಗ ಒಂದು ಸ್ವಲ್ಪ ಮಳೆ ಮತ್ತು ಚಳಿ ಇರೋದ್ರಿಂದ ಬೆಳಗ್ಗೆನೇ ನಮ್ಮ ಮನೆಯವ್ರಿಗೂ ರಜೆ ಇರೋದ್ರಿಂದ ಸರಿ ಉಪ್ಪಿಟ್ಟೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಬನ್ಸಿ ರವೆಯಲ್ಲಿ ಮಾಡ್ಕೊತೀನಿ ನಾನು. ಸಣ್ಣ ರವೆಯಲ್ಲೆಲ್ಲ ಉಪ್ಪಿಟ್ಟು ಮಾಡಿದ್ರೆ, ಸಣ್ಣ ರವೆಯಲ್ಲಿ ಉಪ್ಪಿಟ್ಟು ಮಾಡಿದರೆ ನಮ್ಮನೇಲಿ ಯಾರಿಗೂ ಇಷ್ಟ ಆಗಲ್ಲ. ಅದರಿಂದ ನಾನು ಇದು ನಾವು ಗೋಧಿ ನುಚ್ಚು ಅಂತೀವಲ್ಲ, ಅದರಲ್ಲೇ ಮಾಡ್ಕೊತೀವಿ, ಒಂದು ಸ್ವಲ್ಪ ದಪ್ಪ ರವೆಯಲ್ಲಿ. ನಮಗೆ ನಾವು ನಮ್ಮೂರ ಕಡೆ ಎಲ್ಲ ಗೋಧಿ ಬೆಳೆಯೋದ್ರಿಂದ ನಮ್ಮ ಮನೇಲಿ ಗೋಧಿ ರವೆ ಮಾಡಿಸ್ಕೊಳ್ಳೋರು ಮಿಷಿನಲ್ಲೇ. ಆದ್ದರಿಂದ ನಮ್ಗೆ ಇದೇ ಉಪ್ಪಿಟ್ಟು ಅಭ್ಯಾಸ ಆಗಿರೋದ್ರಿಂದ ನಾನು ಇದರಲ್ಲೇ ಮಾಡ್ಕೊತೀನಿ. ಟೇಸ್ಟ್ ವೈಸು ಅದೇ ಅವೆರಡು, ಅದು ಸಣ್ಣ ರವೆಯಲ್ಲಿ ಮಾಡೋದಕ್ಕಿಂತ ಇದು ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಈ ರವೆಯಲ್ಲಿ ಟ್ರೈ ಮಾಡಿ. ಹಾಗೆಯೇ ಇನ್ನು ಉದ್ದಿನ ವಡೆನೇ ಪ್ರೀವಿಯಸ್ ಡೇ ನಾನು ಇಡ್ಲಿ ಮಾಡಿದ್ದೆ. ವಡೆ ಮಾಡೋಕ್ಕೆ ಟೈಮ್ ಸಾಕಾಗಲಿಲ್ಲ ಅಂತಂದ್ಬಿಟ್ಟು ಮಾಡಲಿಲ್ಲ, ಹಂಗೆ ಹಾಗೇ ಇಟ್ಟಿದ್ದೆ. ಆದ್ದರಿಂದ ಉಪ್ಪಿಟ್ಟು ಜೊತೆಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಇವಾಗ ಉಪ್ಪಿಟ್ಟು ಜೊತೆಗೆ ಮಾಡಿಕೊಂಡೆ. ಈ ಥರ ತೂತೊಡೆ ಮಾಡೋದ್ಕಿಂತ ಈ ಥರ ಮಾಡಿದ್ರೂ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಚಟ್ನಿ ಪುಡಿ, ತುಪ್ಪ ಇತ್ತು ಅಂದರೆ ತುಂಬಾ ಚೆನ್ನಾಗಿರುತ್ತೆ ಬೆಳಗ್ಗೆ ತಿಂಡಿಗೆ. ಆದ್ದರಿಂದ ಮಾಡಿಕೊಂಡೆ. ಇನ್ನು ಇಲ್ಲಿ ಬಂದುಬಿಟ್ಟು ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಟೊಮೊಟೊ ತೊಕ್ಕು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಬರೀ ರೆಸಿಪಿ ಅಷ್ಟೇ ಶೇರ್ ಮಾಡ್ತಾಯಿದ್ದೀನಿ, ಈಗ ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಆದ್ದರಿಂದ ಇವಾಗ ಟೊಮೊಟೊನೆಲ್ಲ ನೈಟೇ ಎಲ್ಲ ತೊಳೆದು ಒರೆಸಿ ಇಟ್ಟಿದ್ದೀನಿ, ತೊಕ್ಕು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಯಾವಾಗಾದರೂ ಸಾಂಬಾರು ಇಲ್ಲದೆ ಇರುವಾಗ ನಮಗೆ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದಾಗ ತುಂಬ ಚೆನ್ನಾಗಿರುತ್ತೆ, ದೋಸೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಇಲ್ಲಿ ಒಂದೆರಡು ಸ್ಪೂನಷ್ಟು ಮೆಂತ್ಯ ಕಾಳನ್ನ ಹುರ್ಕೊತಾ ಇದ್ದೀನಿ. ಹಾಗೆ ಒಂದೆರಡು ಸ್ಪೂನು ಜೀರಿಗೆನ ಹುರಿತಾ ಇದ್ದೀನಿ. ಅಂದರೆ ಸಣ್ಣ ಉರಿಯಲ್ಲಿ ಅದನ್ನು ಹುರ್ಕೊಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಅದರಿಂದ ಇಲ್ಲಿ 1 ಸ್ಪೂನು ಅಥವಾ 1.25 ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾವು ಯಾವುದೇ ಉಪ್ಪಿನಕಾಯಿಗಾಗಲಿ ಇದಿಷ್ಟು ಅಂತೂ ಇರಲೇಬೇಕು, ಅದೇ ಟೇಸ್ಟ್ ಕೊಡೋದು, ಆ ಪೌಡ್ರೆ ಅನ್ನ ಟೇಸ್ಟ್ ಕೊಡೋದು. ಇವಾಗ ಜೊತೆಗೆ ಒಂದು ಸ್ವಲ್ಪ ಕರಿಬೇವನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪನೂ ನೀರಿನಂಶ ಇರಬಾರ್ದು ಈ ತೊಕ್ಕು ಮಾಡಬೇಕಾದ್ರೆ. ನಾವು ಉಪ್ಪಿನಕಾಯಿ ಎಲ್ಲ ಹೇಗೆ ಮಾಡ್ತೀವೋ ಅದೇ ಥರನೇ ಈ ಟೊಮೊಟೊ ತೊಕ್ಕು ಮಾಡ್ಕೊಬೇಕು, ನೀರಿನ ಇರಬಾರ್ದು.
ಇನ್ನು ಊರಿಂದ ತುಂಬ ಟೊಮೊಟೊ ತಂದಿದ್ರು ನಮ್ಮ ಮನೆಯವರು ಊರಿಗೆ ಹೋದಾಗ, ಆದ್ದರಿಂದ ಅದೆಲ್ಲ ವೇಸ್ಟ್ ಆಗುತ್ತಲ್ಲ, ತುಂಬ ಹಣ್ಣು ಬೇರೆ ಆಗಿತ್ತು ಅಂತ ಅಂದ್ಬಿಟ್ಟು ನಾನಿಲ್ಲಿ ಮಾಡ್ಕೊತಾ ಇದ್ದೀನಿ. ಇವಾಗ ಟೊಮೊಟೊನೆಲ್ಲ ಚೆನ್ನಾಗಿ ಸಣ್ಣಕ್ಕೇನು ಕಟ್ ಮಾಡೋದು ಬೇಡ, ಯಾಕಂದರೆ ನಾವು ಇದನ್ನು ಎಣ್ಣೆ ಹಾಕಿ ಫ್ರೈ ಮಾಡ್ಕೊತೀವಲ್ಲ, ಹಾಗಾಗಿ ನಾವೇನು ಅದನ್ನು ಜಾಸ್ತಿ ಚಿಕ್ಕ ಚಿಕ್ಕದಾಗೆಲ್ಲ ಕಟ್ ಮಾಡ್ಕೊಳ್ಳೋ ಅಂಥ ನೆಸೆಸಿಟಿ ಇರಲ್ಲ ಅಂತ ಅಂದ್ಕೊತೀನಿ. ಅದ್ರ ಜೊತೆಗೆ ಇವಾಗ ಟೊಮೊಟೊ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಟೊಮೊಟೊ ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಇದು ನಾಟಿ ಟೊಮೊಟೊನೇ, ಆದರೆ ಅಷ್ಟೊಂದೇನು ಹುಳಿ ಅಂತ ಅನ್ನಿಸ್ತಿರ್ಲಿಲ್ಲ. ಆದ್ದರಿಂದ ಸ್ವಲ್ಪ ಹುಳಿ ಹುಳಿಯಾಗಿದ್ರೇ ತೊಕ್ಕು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಹುಣಸೆಹಣ್ಣು ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಟೊಮೊಟೊ ಬೇಗ ಸ್ವಲ್ಪ ಬೇಯಲಿ ಅಂತ ಅಂದ್ಬಿಟ್ಟು ಅಷ್ಟೇ. ಇನ್ನು ಸಾಂಬಾರು ಏನು ಮಾಡಿರಲಿಲ್ಲ ನಾನು ಇವತ್ತು. ಬೆಳಗ್ಗೆಯಿಂದ ಸ್ನಾನ ಪೂಜೆ ಅದು ಇದು ಅಂದ್ಕೊಂಡು ತುಂಬ ಟೈಮ್ ಆಗಿಬಿಟ್ಟಿತ್ತು. ಮಾಡೋಣ ಅಂತ ಅಂದ್ಕೊಂಬಿಟ್ಟು ಸಾಂಬಾರು ಮಾಡೋಕ್ಕಾಗಿಲ್ಲ. ಇನ್ನೇನು ಟೊಮೊಟೊ ತೊಕ್ಕೆ ಮಾಡ್ತೀನಲ್ವ, ತಿಂದ್ಕೊತಾರೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ನನಗೆ ಹೊಟ್ಟೆ ಹಶ್ವಾಗಿದೆ, ಊಟ ಬೇಕು ಅಂತ ಇದ್ದರು. ಸರಿ ಮಾಡ್ಕೊಡೋಣ ಬೇಗ ಬೇಗ ಅಂತ ಅಂದ್ಬಿಟ್ಟು ಇಲ್ಲಿ ಈ ಕಡೆ ಮಿಕ್ಸಿ ಜಾರಿಗೆ ಅಷ್ಟೊತ್ತಿಗೆ ನಾನು ಮೆಂತ್ಯ, ಸಾಸಿವೆ, ಜೀರಿಗೆ ಏನು ಫ್ರೈ ಮಾಡ್ಕೊಂಡಿರೋದಿತ್ತು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಮಿಕ್ಸಿ ಜಾರಲ್ಲೂ ಅಷ್ಟೇ ಸ್ವಲ್ಪನೂ ನೀರಿರಬಾರ್ದು, ಆ ಥರ ಡ್ರೈ ಆಗಿರಬೇಕು. ನಾನು ಒಂದು ಬಟ್ಟಲೆಲ್ಲ ಒರೆಸ್ಕೊಂಬಿಟ್ಟು ಅದನ್ನು ಪೌಡ್ರ್ ಮಾಡಿಕೊಂಡೆ. ಈ ಕಡೆ ಅಷ್ಟೊತ್ತಿಗೆ ನಾನು ಅದನ್ನು ಒರೆಸಿ ಪೌಡ್ರ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಈ ಕಡೆಯೂ ಟೊಮೊಟೊ ಮತ್ತು ಹುಣಸೆಹಣ್ಣು ಚೆನ್ನಾಗೇ ಕುದ್ಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಆಗ್ತಾಯಿದೆ, ಅಂದರೆ ಚೆನ್ನಾಗಿ ಬೇಯ್ತಾಯಿದೆ. ಅದಾದಮೇಲೆ ಇವಾಗ ನಾನು ಪೌಡ್ರ್ ಮಾಡ್ಕೊಂಡಿರೋದು ಒಂದು ಪ್ಲೇಟಿಗೆ ತೆಗೆದ್ಬಿಟ್ಟು ಇದನ್ನು ನಾವು ಕುದಿಸ್ಕೊಂಡಿದ್ದೀವಲ್ಲ ಅದನ್ನು ಒಂದು ಸ್ವಲ್ಪ ತಣ್ಣಗಾಕಕ್ಬಿಟ್ಟು ನಾನು ಅದೇ ಪ್ಯಾನಲ್ಲೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು 5ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ತೊಕ್ಕು ಬೇಗ ಕೆಡಲ್ಲ, ಅದರಿಂದ ಒಂದು 6ರಿಂದ 7 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಎಣ್ಣೆ. ಜೊತೆಗೆ ಒಗ್ಗರಣೆಗೆ ಕಡಲೆಬೇಳೆ ಮತ್ತು ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊತೀನಿ. ಯಾಕಂದರೆ ಪ್ಲೈನ್ ತಿನ್ನೋಕ್ಕಿಂತ ಮಧ್ಯ ಮಧ್ಯೆ ಬಾಯಿಗೆ ಸಿಕ್ಕರೆ ತುಂಬಾ ಚೆನ್ನಾಗಿರುತ್ತೆ. ಆದ್ದರಿಂದ ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡೆ ನಾನು. ಇದರ ಟೊಮೊಟೊ ಬೇಯಿಸ್ಕೊಂಡಿರೋ ಇದರಲ್ಲೇ ನಾನು ಆ ಪಾತ್ರೆಯಲ್ಲೇ ಮಾಡಿಬಿಟ್ಟೆ. ಅದೊಂದೇ ತಪ್ಪು ಮಾಡಿದ್ದು ನಾನು. ಸೈಡಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಯಿತು, ಹೋಗುತ್ತೆ ಅದೇನೋ ಇರಲ್ಲ, ಆದ್ರೂ ಅದು ವೀಡಿಯೋಗೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಅನಿಸುತ್ತೆ. ಇನ್ನು ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಫ್ರೈ ಆದಮೇಲೆ ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಜಜ್ಜಿರೋ ಬೆಳ್ಳುಳ್ಳಿ ಮತ್ತು ಬ್ಯಾಡಗಿ ಮೆಣಸಿಕಾಯಿ ಮತ್ತು ಡ್ರೈ ಕರಿಬೇವು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಇನ್ನು ಬೆಳ್ಳುಳ್ಳಿ ಫ್ಲೇವರ್ ಕೇಳಬೇಕಾ, ಉಪ್ಪಿನಕಾಯಲ್ಲಿ ತುಂಬ ಚೆನ್ನಾಗಿ ಫ್ಲೇವರ್ ಎನ್ಹ್ಯಾನ್ಸ್ ಮಾಡುತ್ತೆ, ಅದರಿಂದ ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಟೊಮೊಟೊ ಎಲ್ಲ ನಾನು ಏನು ಕುದಿಸ್ಕೊಂಡಿದ್ದೆ, ಬೇಯಿಸ್ಕೊಂಡಿದ್ನಲ್ವ ಟೊಮೊಟೊ, ಅದನ್ನು ಮಿಕ್ಸಿ ಜಾರಲ್ಲಿ ಒಂದೆರಡು ರೌಂಡು ನಾವು ರುಬ್ಕೊಂಡು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೆಯವರು 2 ದಿನ ಇದನ್ನೇ ಕಂಟಿನ್ಯೂಸ್ ಆಗಿ 2-3 ದಿನ ತಿಂದರು, ಅಷ್ಟು ಚೆನ್ನಾಗಾಗಿತ್ತು. ಜೊತೆಗೆ ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ.
ನಮ್ಮದು ತುಂಬಾ ಖಾರದ ಪುಡಿ ಖಾರ ಇದೆ, ಅದರಿಂದ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದೆರಡು ಒಂದು ಸ್ವಲ್ಪ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದ್ದಾದಮೇಲೆ ಆಮೇಲೆ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಒಂದು ಸ್ವಲ್ಪ ಮುಂದೆ ಇದ್ರೇ ತೊಕ್ಕು ಉಪ್ಪಿನಕಾಯಿಗಳಿಗೆಲ್ಲ ಚೆನ್ನಾಗೆ. ಜೊತೆಗೆ ಇವಾಗ ನಾನೇನು ಮೆಂತ್ಯ, ಸಾಸಿವೆ, ಜೀರಿಗೆ ಎಲ್ಲ ಫ್ರೈ ಮಾಡ್ಕೊಂಡಿರೋದಿತ್ತು, ಅದು ಪೌಡ್ರನ್ನು ಹಾಕ್ಕೊತಾ ಇದ್ದೀನಿ. ಮೇಯ್ನ್ ಉಪ್ಪಿನಕಾಯಿಗೆ ಈ ಪೌಡ್ರು ಬೇಕೇ ಬೇಕು, ಅದರಿಂದ ಬೇಸಿಕ್ ಇದು. ನೀವು ಮಾವಿನಕಾಯಿ ಉಪ್ಪಿನಕಾಯಿ ಆಗಲಿ, ನಿಂಬೆಹಣ್ಣು ಉಪ್ಪಿನಕಾಯಿ ಆಗಲಿ, ಈ ಪೌಡರು ಮಾಡಲೇಬೇಕು, ಹಾಕಲೇಬೇಕು. ತುಂಬಾ ಚೆನ್ನಾಗಿ ಘಮ ಕೊಡುತ್ತೆ ಮತ್ತು ರುಚಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ಚೆನ್ನಾಗಿ ಕುದ್ದು ಎಣ್ಣೆ ಎಲ್ಲ ಸೈಡಲ್ಲಿ ಬಿಡೋವರೆಗೂ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಕುದಿಸ್ಕೊಬೇಕು. ಜೋರು ಉರಿಯಲ್ಲಿ ಕುದಿಸ್ಕೊಂಬಿಟ್ರೆ ಸೀದೋಗ್ಬಿಡುತ್ತೆ. ನಾನು ಅದು ಎಣ್ಣೆ ಬಿಡೋವರೆಗೂ ಯಾಕೆ ತೋರಿಸಿಲ್ಲ ಅಂದರೆ ಅದು ನನ್ನ ಕೈ ಮೇಲೆ ಎಗರಿ ಬಿಟ್ಬಿಡ್ತು, ಕೈ ಒಂದು ಸ್ವಲ್ಪ ಗಾಯ ಥರ ಆಯಿತು, ಸುಡ್ತು. ಆದ್ದರಿಂದ ನಾನು ನೆಕ್ಸ್ಟ್ ಡೇ ಅದನ್ನ ಒಂದು ಪ್ಲಾಸ್ಟಿಕ್ ಕಂಟೈನರ್ಗೆ ಹಾಕಿ ಎತ್ತಿಟ್ಟೆ ಫ್ರಿಜ್ಜಿಗೆ. ಇನ್ನೊಂದು ಸ್ವಲ್ಪ ಯೂಸ್ ಮಾಡ್ಕೊಳಕ್ಕೆ ಇಟ್ಕೊಂಡೆ. ಅದಾದಮೇಲೆ ಇದು ಶನಿವಾರ ಬೆಳಗ್ಗೆನೇ ನನ್ನ ಮಗಳಿಗೆ ಇವತ್ತು ಕ್ರಿಸ್ಮಸ್ದು ಫಂಕ್ಷನ್ ಇದೆ ಸ್ಕೂಲಲ್ಲಿ ಅಂತ ಅಂದ್ಬಿಟ್ಟು ಅವಳಿಗೆ ಒಬ್ಳಿಗೆ ಸ್ಕೂಲ್ ಇದ್ದಿದ್ದು. ಇನ್ನು ನಮ್ಮ ಮನೆಯವ್ರೂ ಅವರು ರಜಾ ಇತ್ತು ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಅವರು ಬೆಳಗ್ಗೆ ಬೇಗನೆ ಎದ್ದು ಅವರು ದೇವಸ್ಥಾನಕ್ಕೆ ಹೋಗೋಕೆ ಹೊರಟರು. ಅಷ್ಟೊತ್ತಿಗೆ ನಾನು ಸರಿ ಇನ್ನೇನು ಇಬ್ರಿಗೂ ಇರಲ್ಲಲ್ವ, ಹಾಗಾಗಿ ಸ್ವಲ್ಪ ಬ್ರೆಡ್ ಸ್ಯಾಂಡ್ವಿಚ್ ಬ್ರೆಡ್ ಥರ ಕೇಳಿದ್ದೆ, ನಾಳೆ ಅವನಿಗೂ ಸ್ಕೂಲಿಲ್ಲ ಅಂತ ಅಂದ್ಬಿಟ್ಟು ಬ್ರೆಡ್ ಸ್ಯಾಂಡ್ವಿಚ್ಚೇ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಇವಾಗ ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಬಿಟ್ಟು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದ್ರ ಜೊತೆಗೆ ಇವಾಗ ಜೀರಿಗೆ ಹಾಕ್ಕೊಂಡು, ಜೀರಿಗೆ ಆದಮೇಲೆ ಈರುಳ್ಳಿ ಮತ್ತು ಇದಕ್ಕೂ ಮೇನ್ ಒಂದು 2-3 ಟೊಮೊಟೊ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಟೊಮೊಟೊ ಹಾಗೆ ಕ್ಯಾಪ್ಸಿಕಮ್ಮು, ಕ್ಯಾರೆಟು ಇದೆಲ್ಲ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಅಂತ ಏನಿಲ್ಲ, ಒಂದು ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿದ್ರೇ ಚೆನ್ನಾಗಿ. ಅದರಿಂದ ಸ್ವಲ್ಪ ಜೋರು ಉರಿಯಲ್ಲಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಅಷ್ಟಾಗಿ ನನ್ನ ಮಕ್ಕಳಿಗೆ ಬ್ರೆಡ್ಡೆಲ್ಲ ಕೊಡಲ್ಲ, ತಿಂಗಳಿಗೆ ಒಂದು ಸಾರಿನೋ 2 ಸಾರಿನೋ, ತುಂಬ ದಿನ ಆಗಿತ್ತು ಬ್ರೆಡ್ ತರಿಸಿ. ಏನಾದರೂ ತಿನ್ನಬೇಕು ಅನ್ನಿಸ್ತಿತ್ತು. ನನ್ನ ಮಗಳಿಗೂ ನೆಗಡಿ ಬೇರೆ ಆಗಿತ್ತಲ್ವ, ಅವಳಿಗೂ ಏನಾದರೂ ಎಣ್ಣೆ ಐಟಮ್ ತಿನ್ನಬೇಕು ಅಂದರೆ ಇವಾಗ ಮತ್ತೆ ನೆಗಡಿ ಜಾಸ್ತಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಬ್ರೆಡ್ ಸ್ಯಾಂಡ್ವಿಚ್ಚೇ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಮಾಡಿಕೊಡ್ತಾಯಿದ್ದೀನಿ. ಇದು ಹೆಲ್ತಿಗೂ ಚೆನ್ನಾಗಿರುತ್ತೆ. ಹಾಗೆ ಇದರಲ್ಲಿ ಹೈ ಪ್ರೋಟೀನ್ ಆಗಿರೋಂತಹ ಪನ್ನೀರ್ ಹಾಕ್ಕೊಬೋದು ಅಥವಾ ಮಶ್ರೂಮ್ ಹಾಕ್ಕೊಬೋದು, ಯಾವುದಾದ್ರೂ ವೆಜಿಟೇಬಲ್ಸ್ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಮೇಯ್ನ್ ನೀವು ಖಾರದ ಪುಡಿ ಮತ್ತು ಗರಂ ಮಸಾಲ, ಉಪ್ಪು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೊಟೊ ಎಲ್ಲ ತರಕಾರಿನೂ ಮಿಕ್ಸ್ ಮಾಡಿ ನಾನಿಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಬೀನ್ಸು ಆ ಥರದ್ದೆಲ್ಲ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿನೂ ಹಾಕ್ಕೊಬೋದು.
ಅದಾದಮೇಲೆ ಪಲ್ಯ ರೆಡಿ ಆಯಿತು. ಈ ಕಡೆ ನಾನು ಬ್ರೆಡ್ಡನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಎರಡೂ ಕಡೆ ಸ್ವಲ್ಪ ಬೆಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಿಬಿಟ್ಟು ಜೋರು ಉರಿಯಲ್ಲಿಟ್ಟರೆ ಸೀದೋಗ್ಬಿಡುತ್ತೆ. ನಾನು ಆ ಕಡೆ ನೋಡಿ ಈ ಕಡೆ ನೋಡೋಷ್ಟೊತ್ತಿಗೆ ಆ ಬ್ರೆಡ್ ಪೀಸ್ ಒಂದು ಸ್ವಲ್ಪ ಸೀದಂಗೆ ಆಯಿತು. ನನ್ನ ಮಗಳಿಗೆ ಇಷ್ಟ ಆಗುತ್ತೆ ಒಂದು ಸ್ವಲ್ಪ ಸೀದಿರೋ ಥರ ಇದ್ದರೆ, ಹಾಗಾಗಿ ಅವಳಿಗೆ ಆ ಥರನೇ ಮಾಡಿಕೊಟ್ಟೆ. ಅದ್ರ ಜೊತೆಗೆ ಇವಾಗ ಬ್ರೆಡ್ಡು ಫ್ರೈ ಆಯಿತು. ಜೊತೆಗೆ ಮಯೋನಸ್ ಹಾಕ್ಕೊತಾ ಇದ್ದೀನಿ. ಮಯೋನಸ್ ಇವಾಗ ಎಲ್ಲ ಸ್ಟೋರ್ಗಳಲ್ಲೂ ಸಿಗುತ್ತೆ, ಚಿಕ್ಕದು ಸಿಗುತ್ತೆ, ದೊಡ್ಡದು ಸಿಗುತ್ತೆ. ಹಾಗಾಗಿ ನಾನಿವಾಗ ಮಯೋನಸ್ ಹಾಕ್ಬಿಟ್ಟು ಅದ್ರ ಜೊತೆಗೆ ಒಂದು ಸ್ವಲ್ಪ ಪಲ್ಯ ಹಾಕಿ ಕೊಟ್ಟೆ. ಬೇಗ ಬರ್ತಾಳೆ, 11:30ಗೆ ಸ್ಕೂಲ್ ಬಿಡುತ್ತೆ ಅಂದಲ್ವ, ಮನೇಲಿ ಸ್ವಲ್ಪ ಒಂದು ಪೀಸ್ ತಿಂದೋಗ್ತಾಳೆ, ಮತ್ತು ಬಾಕ್ಸಿಗೆ ಒಂದು ಪೀಸ್ ಹಾಕ್ಕೊಟ್ಟೆ. ನನ್ನ ಮಕ್ಳಿಗೆ ಇದು ತುಂಬಾ ಇಷ್ಟವಾದ ತಿಂಡಿ ಅಂತ ಹೇಳ್ಬೋದು. ನನ್ನ ಮಗ ನೈಟೇ ಮಾಡು ಅಂತ ಅಂದ. ಟೊಮೊಟೊ ಚಟ್ನಿ ಆದಮೇಲೆ ಮಾಡಿಕೊಡೋಣ ಅಂದ್ಕೊಂಡೆ, ಆದರೆ ನನ್ನ ಕೈ ಮೇಲೆ ಅದು ಟೊಮೊಟೊ ತೊಕ್ಕು ಬಿದ್ದುಬಿಟ್ಟು ಗಾಯ ಆಯ್ತಲ್ವ, ಇನ್ನು ನಾಳೆ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಅವನು ಮುನ್ಸ್ಕೊಂಡು ಹತ್ಕೊಂಡು ಮಲಗಿದ್ದ. ಸರಿ ಅಂತ ಅಂದ್ಬಿಟ್ಟು ಬೆಳಗ್ಗೆನೆ ತಿಂಡಿಗೆ ನಾನು ಇವತ್ತು ಬ್ರೆಡ್ ಸ್ಯಾಂಡ್ವಿಚ್ಚೇ ಮಾಡಿಕೊಟ್ಟೆ. ಇನ್ನು ನನ್ನ ಮಗಳಿಗೆ ಹೇರ್ ಸ್ಟೈಲ್ ಒಂದು ಸ್ವಲ್ಪ ಮಾಡಬೇಕಾಗಿತ್ತು, ಅದಕ್ಕೆ ಇವಾಗ ಒಂದು ಸ್ವಲ್ಪ ಹೇರ್ ಸ್ಟೈಲು ಮಾಡ್ತಾಯಿದ್ದೀನಿ. ನನಗೆ ಅಷ್ಟಾಗಿ ಯಾವುದು ಹೇರ್ ಸ್ಟೈಲ್ಗಳು ಅಷ್ಟಾಗಿ ಬರಲ್ಲ. ಇವಾಗ ಮಕ್ಕಳಿಗೋಸ್ಕರ ಕಲಿಬೇಕು ಅಂತ ಅಂದ್ಬಿಟ್ಟು ಕೆಲವೊಂದೆಲ್ಲ ಮೊಬೈಲಲ್ಲೇ ನೋಡಿ ಕಲಿತಾ ಇದ್ದೀನಿ. ಅದಾದಮೇಲೆ ನನ್ನ ಮಗನೂ ಲೇಟಾಗಿ ಎದ್ದ. ಅವರಪ್ಪ ಮತ್ತು ಮಗಳು ತಿಂದ್ಕೊಂಬಿಟ್ಟು ಹೋದರು. ನಮ್ಮ ಮನೆಯವ್ರು ದೇವಸ್ಥಾನಕ್ಕೆ ಹೋದರು, ನನ್ನ ಮಗಳು ಸ್ಕೂಲಿಗೆ ಹೋದ್ಲು. ಇನ್ನು ಇವನಿಗೆ ಮನೇಲೇ ಇದ್ನಲ್ವ, ಚೀಸೆಲ್ಲ ಹಾಕಿ ಕೊಟ್ಟೆ ಇವನಿಗೆ, ಒಂಥರ ಪಿಜ್ಜಾ ಥರ ಅನ್ನಿಸ್ಲಿ ಅಂತ ಅಂದ್ಬಿಟ್ಟು.
ಚೆನ್ನಾಗಿದೆಯಪ್ಪು?
ತುಂಬಾ ಚೆನ್ನಾಗಾಗಿತ್ತು, ಅವನಿಗೆ ತುಂಬಾ ಇಷ್ಟ ಆಯಿತು. ಅದರ ಬೇರೆ ಚೀಸ್ ಹಾಕಿದ್ನಲ್ವ, ಇನ್ನೂ ಇಷ್ಟ ಆಯಿತು ಅವನಿಗೆ. ಅವನಿಗೂ ಮಾಡಿಕೊಟ್ಟು ಈ ಕಡೆ ಬಟ್ಟೆ ಎಲ್ಲ ಅಷ್ಟೊತ್ತಿಗೆ ಮಿಷಿನಲ್ಲಿ ಬಟ್ಟೆನೂ ಆಗಿತ್ತು, ಬಟ್ಟೆನೆಲ್ಲ ಒಣಗಾಕ್ಬಿಟ್ಟು ಫ್ರೀ ಆದೆ ಅಂತಲೇ ಹೇಳ್ಬೋದು. ಇವತ್ತು ಬ್ರೆಡ್ ಸ್ಯಾಂಡ್ವಿಚ್ ಮಾಡಿರೋದ್ರಿಂದ ಇಡೀ ದಿನ ಮನೇಲಿ ಅಡುಗೆ ಮನೇಲೇ ಇದ್ದೀನಿ ಅಂತ ಅನ್ನಿಸ್ತು. ಇವಾಗ ಬೆಳಿಗ್ಗೆ ನಾನು ಬ್ರೆಡ್ ಸ್ಯಾಂಡ್ವಿಚ್ ಮಾಡಾದಮೇಲೆ ಇವಾಗ ಮತ್ತೆ ತಿಂಡಿಗೆ ನಮ್ಮ ಮನೆಯವರು 10:30 11 ಗಂಟೆಗೆ ಫೋನ್ ಮಾಡಿದರು, ನಾನು ತಿಂಡಿಗೆ ಮನೆಗೆ ಬರ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು. ಸರಿ ಅಂತ ಅಂದ್ಬಿಟ್ಟು ಈ ಗೋಡಂಬಿ ನೆನೆಸಿಟ್ಟಿದ್ದೆ ಬಿಸಿನೀರಲ್ಲಿ, ಸರಿ ಪನ್ನೀರ್ ಗ್ರೇವಿ ಮಾಡಿ ಚಪಾತಿ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ತುಂಬಾ ಇಷ್ಟ ಚಪಾತಿ ಪನ್ನೀರು ಈ ಥರದ್ದೆಲ್ಲ, ಆದ್ದರಿಂದ ಅದನ್ನೇ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಇವಾಗ ಪನ್ನೀರು ಗ್ರೇವಿ ಬೇರೆ ಥರ ಮಾಡ್ತಿದ್ದೆ, ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ ನೆನೆಸಿಟ್ಟಿರೋಂಥ ಗೋಡಂಬಿ ಮತ್ತು ಒಂದು 2 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಒಂದು ಇಡಿಯಲ್ಲಿ ಒಂದು ಸ್ವಲ್ಪ ಕಡಿಮೆ ಅಷ್ಟು ಹಾಕ್ಕೊಂಡು ಒಂದೆರಡು ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ನೈಸ್ ಆಗೋ ಥರ, ನೈಸ್ ಪೇಸ್ಟ್ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನಾನು ನಾರ್ಮಲಾಗಿ ಮಾಡೋಕ್ಕಿಂತ ಪನ್ನೀರ್ ಗ್ರೇವಿ ಈ ಥರ ತುಂಬ ಚೆನ್ನಾಗಿತ್ತು ಅಂತ ನನಗೆ ಅನ್ನಿಸ್ತು. ಅದಾದಮೇಲೆ ಒಂದು ಸ್ವಲ್ಪ ಪ್ಯಾನ್ಗೆ ಒಂದು ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಎರಡೂ ಹಾಕ್ಕೊತಾ ಇದ್ದೀನಿ. ಎರಡೂ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು.
ಎಣ್ಣೆ ತುಪ್ಪ ಎರಡು ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಬಿಸಿ ಆದಮೇಲೆ ಒಂದೆರಡು ಪೀಸ್ ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಪಲಾವ್ ಎಲೆ. ಪಲಾವ್ ಎಲೆ ಖಾಲಿ ಆಗಿಬಿಟ್ಟಿದೆ ಮನೇಲಿ, ಅದರಿಂದ ಚಿಕ್ಕ ಚಿಕ್ಕ ಪೀಸ್ ಇತ್ತು, ಅದನ್ನೇ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಏನಿರುತ್ತೋ ಮನೇಲಿ ಅದನ್ನೇ ಹಾಕ್ಕೊಂಡು ಮಾಡಬೇಕಲ್ವ, ಇನ್ನೇನು ನಾವು ಹೊರಗಡೆ ಹೋಗ್ತಾರಕ್ಕಂತೂ ಆಗಲ್ಲ. ಇನ್ನು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಮೇಯ್ನ್ ಜೀರಿಗೆ ಇರಲೇಬೇಕು ಈ ಥರ ಗ್ರೇವಿಗಳಾಗಿರ್ಬೋದು, ದಾಲ್ ಆಗಿರ್ಬೋದು, ಜೀರಿಗೆ ಇದ್ರೇ ಅದೊಂದು ಟೇಸ್ಟ್ ಕೊಡ್ತಾ ಇರುತ್ತೆ. ಆದ್ದರಿಂದ ಸ್ವಲ್ಪ ಜೀರಿಗೆ ಮತ್ತು ಹಾಗೆಯೇ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದೆರಡು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಸ್ವಲ್ಪ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಪೇಸ್ಟನ್ನು ಅಷ್ಟೇ ಚೆನ್ನಾಗಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾನು ಇವಾಗ ಏನು ಟೊಮೊಟೊ ಮತ್ತು ಗೋಡಂಬಿ ಪೇಸ್ಟ್ ಮಾಡ್ಕೊಂಡಿದ್ನೋ ಅದನ್ನು ಹಾಕ್ಕೊತಾ ಇದ್ದೀನಿ. ಗೋಡಂಬಿ ಒಂದು ಸ್ವಲ್ಪ ಬಿಸಿನೀರಲ್ಲಿ ನೆನೆಸ್ಬಿಟ್ರೆ ಬೇಗನೆ ಮೆತ್ತಗಾಗುತ್ತಲ್ವ, ಚೆನ್ನಾಗಿ ಗ್ರೇವಿನೂ ತಿಕ್ಕಾಗಿ ಬರುತ್ತೆ, ಹಾಗೆಯೇ ರಿಚ್ಚಾಗೂ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೆರಡು ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕು. ಗೋಡಂಬಿ ಟೊಮೊಟೊ ಪೇಸ್ಟು ಅಷ್ಟೇ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಸಿ ಹಸಿ ವಾಸನೆ ಅಂತ ಅನಿಸಲ್ಲ. ಈ ಸೈಡಲ್ಲೆಲ್ಲ ಇದು ಎಣ್ಣೆ ಬಿಟ್ಕೊಳೋ ಥರ ಆದಾಗ ಸ್ವಲ್ಪ ಮಿಕ್ಸಿಯಲ್ಲಿರೋದನ್ನು ನಾನು ನೀರು ಹಾಕ್ಬಿಟ್ಟು ಇದು ಮಾಡಿಕೊಂಡೆ. ಅದಾದಮೇಲೆ ಇವಾಗ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ನಮ್ಮದು ಖಾರ ಇರೋದ್ರಿಂದ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡೆ. ಧನಿಯಾ ಪುಡಿ 1 ಸ್ಪೂನು, ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಇದು ಮೂರೂ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮಸಾಲೆ ವಾಸನೆ ಇರಬಾರ್ದು ಅದು, ಆ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆದಮೇಲೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಬೇಕು. ಗರಂ ಮಸಾಲ ಮೇಯ್ನ್ ಚೆನ್ನಾಗಿರುತ್ತೆ ಟೇಸ್ಟು. ನಾನೇನು ತುಂಬ ಗರಂ ಮಸಾಲ ಹಾಕಲ್ಲ ಎಲ್ಲದಕ್ಕೂ, ಒಂದೊಂದು ಕಾಲು ಕಾಲು ಸ್ಪೂನಷ್ಟು ಹಾಕ್ಕೊತೀನಿ ಟೇಸ್ಟಿಗೆ ಅಷ್ಟೇ. ಹಾಗೆಯೇ ಇದು ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಮೊಸರು ಹಾಕ್ಕೊತಾ ಇದ್ದೀನಿ. ನಾನು ಮೊಸರು ಹಾಕ್ಕೊಂಡ್ರೆ ತುಂಬ ಹುಳಿ ಹುಳಿ ಅಂತ ಅನಿಸುತ್ತೇನೋ ಅಂದ್ಕೊಂಡೆ, ಇಲ್ಲ, ಟೊಮೊಟೊ ಎರಡೇ ಹಾಕ್ಕೊಂಡಿರೋದ್ರಿಂದ ಮೊಸರು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಗ್ರೇವಿ. ಇದಕ್ಕೆ ಬೇಕಾದರೆ ನೀವು ಪನ್ನೀರ್ ಬಿಟ್ಟು ವೆಜಿಟೇಬಲ್ಸ್ ಎಲ್ಲ ಬೇಯಿಸ್ಬಿಟ್ಟು ಹಾಕಿದ್ರೂ ಈ ಗ್ರೇವಿಗೆ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಯಾವುದಾದ್ರೂ ವೀಡಿಯೋದಲ್ಲಿ ಬರೀ ವೆಜಿಟೇಬಲ್ಸೇ ಹಾಕಿ ಇದೇ ಗ್ರೇವಿಗೆ ಮಾಡ್ಕೊತೀನಿ. ಜೊತೆಗೆ ಒಂದು ಸ್ವಲ್ಪ ಉಪ್ಪು ಮತ್ತು ಹಾಗೆ ಬಿಸಿನೀರು ಹಾಕ್ಕೊತಾ ಇದ್ದೀನಿ. ತಣ್ಣೀರು ಹಾಕೋಕ್ಕಿಂತ ಬಿಸಿನೀರು ಹಾಕಿದರೆ ಟೇಸ್ಟು ಅದೇ ಟೇಸ್ಟೇ ಇರುತ್ತೆ, ಮತ್ತು ಬೇಗನೂ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಮನೆಯವ್ರೂ ಬರ್ತೀನಿ ಅಂತ ಹೇಳಿದ್ರಲ್ವ, ಹಾಗಾಗಿ ನಾನು ಕೆಟಲಲ್ಲಿ ಬಿಸಿಯಾಗಿತ್ತು ನೀರು, ಅದನ್ನೇ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡೆ. ಅದಾದಮೇಲೆ ಪನ್ನೀರನ್ನ ಅಷ್ಟೇ, ಪನ್ನೀರ್ ಕಟ್ ಮಾಡಿದ್ಮೇಲೆ ನೀವು ಒಂದು ಬೌಲಲ್ಲಿ ನೀರು ಇಟ್ಕೊಂಡ್ಬಿಟ್ಟು ಅದಕ್ಕೆ ಹಾಕಿ, ಯಾಕಂದರೆ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಮತ್ತು ಚೆನ್ನಾಗಿ ತಿನ್ನಬೇಕಾದ್ರೆ ನಮಗೆ ಪನ್ನೀರು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದರಿಂದ ನೀರಲ್ಲಿ ಹಾಕ್ಬಿಟ್ಟು ನೆನೆಸಿಟ್ಟಿರ್ತೀನಿ ನಾನು, ಅದಾದಮೇಲೆ ಹಾಕ್ತೀನಿ ಗ್ರೇವಿಗೆ. ಲಾಸ್ಟಲ್ಲಿ ಕಸೂರಿ ಮೇಥಿ ಹಾಕ್ಕೊತಾ ಇದ್ದೀನಿ. ಕಸೂರಿ ಮೇಥಿನೂ ಅಷ್ಟೇ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ, ಹಾಗೆ ಟೇಸ್ಟೂ ಕೊಡುತ್ತೆ. ಆದ್ದರಿಂದ ಅದನ್ನು ಹಾಕ್ಕೊಂಡು ಗ್ರೇವಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಹೋಟೆಲಲ್ಲಿ ಸರ್ವ್ ಮಾಡೋ ಥರ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೆ ತುಂಬಾ ಇಷ್ಟ ಆಯಿತು. ಟೇಸ್ಟ್ ವೈಸ್ ಅಂತೂ ಭಾಳ ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಪನ್ನೀರ್ ಎಲ್ಲ ಬೇಕ್ರಿಗಳಲ್ಲಿ ಮತ್ತು ಡೈರಿಗಳಲ್ಲೂ ಸಿಗುತ್ತೆ. ನಾನು ಇಲ್ಲಿ ಸಿಟಿಯಲ್ಲಿರೋರ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ಎಲ್ಲಿ ಸಿಗುತ್ತಂತ. ಊರಲ್ಲಿರೋರು ಮಾಡಬೇಕು ಅಂತ ಅಂದರೆ ನೀವು ಸಿಟಿಗೆ ಬಂದಾಗ ಯಾವಾಗಾದರೂ ತಗೊಂಡೋಗಿ ಒಂದು ಸಲ ಟ್ರೈ ಮಾಡಿ. ಎಲ್ಲ ಮನೇಲಿರೋ ಇಂಗ್ರೀಡಿಯೆಂಟ್ಸೇ. ಲಾಸ್ಟಲ್ಲಿ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಅದು ಉಪ್ಪು ಹುಳಿ ಎಲ್ಲನೂ ಬ್ಯಾಲೆನ್ಸ್ ಮಾಡುತ್ತೆ. ಅದರಿಂದ ತುಂಬಾ ಚೆನ್ನಾಗಿತ್ತು ಗ್ರೇವಿ. ನಾನು ಇನ್ನೊಂದು ಸರಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ. ಅದಾದಮೇಲೆ ನಾನು ಹೇರ್ ಕಟ್ಗೆ ಹೋಗಿದ್ದೆ. ನನ್ನ ಕೂದಲು ನೋಡ್ಬೋದಾಗಿತ್ತು. ಮುಂಚೆ ನಾನು ವೀಡಿಯೋ ನೋಡೋರಿಗೆ ಗೊತ್ತಿರುತ್ತೆ ಎಷ್ಟು ಉದ್ದ ಇದೆ ಅಂತ. ಲೇಯರ್ ಕಟ್ ಮಾಡಿಸ್ಕೊಂಡು ಬಂದೆ. ಹೆಂಗೂ ಮನೇಲೇ ಇದ್ರಲ್ವ ಎಲ್ಲರೂ. ಇನ್ನು ಪಾರ್ಲರಲ್ಲಿ ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ನನ್ನ ಮಗಳು ಮಲ್ಕೊಂಡಿದ್ಲು, ಅದರಿಂದ ಒಬ್ಬಳೇ ಹೋಗಿದ್ನಲ್ಲ ನಾನು ನನ್ನ ಮಗ ಹೋಗಿದ್ವಿ. ಅವ್ನಿಗೆ ವೀಡಿಯೋ ಮಾಡ್ಕೊಳಕ್ಕೆ ಅಷ್ಟು ಸರಿ ಹೋಗಲ್ಲ. ಅದರಿಂದ ನಾನು ಮನೆಗೆ ಬಂದಮೇಲೆ ನನ್ನ ಮಗಳ ಹತ್ರ ವೀಡಿಯೋ ಮಾಡಿಸಿದ್ದು. ಹಾಗೆಯೇ ನಂದು ಹೇರ್ ಸ್ಟೈಲೆಲ್ಲ ಹೇಗಿತ್ತು, ಹಾಗೆ ರೆಸಿಪಿಗಳು ಟ್ರೈ ಮಾಡಿ. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching. Bye bye.